ಜೈ ಭೀಮ್ ಬಂಧುಗಳೇ, ಇವತ್ತೇನು ನಾವು ಕಮ್ಮಸಂದ್ರ ಗ್ರಾಮ ಪಂಚಾಯತಿ ಕಮ್ಮಸಂದ್ರ ಗ್ರಾಮದಲ್ಲಿ ಇರುವಂಥ ಒಂದು ಜಮೀನಲ್ಲಿ ಇದೀವಿ ನಾವು. ಇದೆಲ್ಲ ಕೂಡ ಸೈಟ್ಗಳಾಗಿದೆ, ಹಿಂದ್ಗಡೆ ಎಲ್ಲ ಮನೆಗಳಾಗಿದೆ, ಈ ಕಡೆ ಮುಂದ್ಗಡೆ ಚೀಮನ್ ಬಂಡಳ್ಳಿ ಗ್ರಾಮ ಕೂಡ ಇದೆ. ನಾವು ನೋಡ್ದಂಗೆ ನಮ್ಮ ತಾತ ಮುತ್ತಾತರ ಕಾಲದಿಂದ ಕೂಡ ಇದು ಕಾಲ್ದಾರಿ ಇದ್ದಂಥದ್ದು, ಅವತ್ತಿಂದ ಕೂಡ ಇದು ದಾರಿಯಾಗೇ ಇತ್ತು. ಆದರೆ ನಿನ್ನೆಯಿಂದ ಇದನ್ನೇನು ಮಾಡಿ ದಾರಿನ ಪಕ್ಕದ ಜಮೀನವರು ಇದು ನಮ್ಮದು ಅಂತ ಒಂದು ಕಾರಣದಿಂದ ಮುಚ್ಚಾಕಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಇಲ್ಲಿರುವಂಥ ಮನೆಗಳಿಗೆಲ್ಲ ಕೂಡ ನಿನ್ನೆಯಿಂದ ದಾರಿ ಇಲ್ಲದೆ ತೊಂದರೆ ಆಗ್ತಾ ಇದೆ. ಮತ್ತೆ ಇಲ್ಲಿರುವಂಥ ಎಲ್ಲ ಮನೆಗಳು ಕೂಡ ಎಲ್ಲ ರೀತಿಯ ಒಂದು ಕಾನೂನು ಪ್ರಕಾರದಲ್ಲಿ ಖಾತೆಗಳಾಗಿದೆ, ಪಂಚಾಯಿತಿಯಿಂದ ಬರ್ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಈಗ ನಕ್ಷೆಯಲ್ಲೂ ಕೂಡ ದಾರಿ ಇದೆ. ಈಗಾಗಲೇ ಇದನ್ನ ಸರ್ವೆ ಕೂಡ ಮಾಡಿದ್ದಾರೆ. ಸರ್ವೆ ಮಾಡಿ ಚೆಕ್ ಬಂದಿಗಳು ಹಾಕಿ ದಾರಿನ ಕೂಡ ಗುರ್ತಿಸ್ಕೊಟ್ಟಿದ್ದಾರೆ. ರೆವಿನ್ಯೂ ಇಂದ, ಕಂದಾಯ ಇಲಾಖೆಯಿಂದ, ಪಿ ಡಿ ಅವ್ರಿಗೂ ಕೂಡ ಹಸ್ತಾಂತರ ಕೂಡ ಮಾಡಿದ್ದಾರೆ. ಆದರೂ ಕೂಡ ಏಕಾಏಕಿ ನಿನ್ನೆ ದಾರಿ ಮುಚ್ಚಿರೋದ್ರಿಂದ ಇಲ್ಲಿರುವಂಥ ಎಲ್ಲ ಮನೆಗಳವರೆಗೂ ಮತ್ತೆ ಜಮೀನವರೆಗೂ ಸೈಟ್ಗಳು ಎಲ್ರಿಗೂ ಕೂಡ ತೊಂದರೆ ಆಗ್ತಾ ಇರೋಂಥ ಕಾರಣ ಇವತ್ತು ನಾವು ಈ ಭಾಗದ ಆರ್ ಐ ಅವ್ರನ್ನ, ಪಿ ಡಿ ಅವ್ರನ್ನ ಎಲ್ರಿಗೂ ಕೂಡ ಮೊನ್ನೆ ತಹಸೀಲ್ದಾರ್ ಅವರು ಕೂಡ ಕರೆ ಮಾಡಿದ್ವಿ, ಅವರು ಕರೆ ಸ್ವೀಕರಿಸಲಿಲ್ಲ. ಅವರ ಮುಖಾಂತರ ಇವತ್ತು ಅವರ ಮುಖಾಂತರ ಇವತ್ತು ನಮ್ಮ ಈ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕಂತ ನಾವು ಈ ಇಲ್ಲಿನ ವಾಸಸ್ಥರು ಯಾರಿದ್ದಾರೆ ಅವ್ರ ಪರವಾಗಿ ಪ್ರಬುದ್ಧ ಪ್ರಜಾವೇದಿಕೆಯಿಂದ ಆರ್ ಐ ಅವರಲ್ಲಿ, ಪಿ ಡಿ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಮೀಟಿಂಗಲ್ಲಿ ಡಿ ಸಿ
ದಯವಿಟ್ಟು ಈ ಸಮಸ್ಯೆಯನ್ನ ಕೂಡಲೇ ಬಗೆಹರಿಸ್ಕೊಡ್ಬೇಕು ಸರ್. ನಿನ್ನೆಯಿಂದ ತೀರಾ ಅಂದ್ರೆ ತೀರಾ ಸಮಸ್ಯೆ ಆಗಿದೆ.
ಹಾಕಿ ರೋಡ್ ಇಲ್ಲೊಂದು ಈ ಕಡೆ ಕಂಟಿನ್ಯೂ ಇತ್ತು ದಾರಿ, ಅಲ್ಲೇ ಮೈನ್ ಸ್ಕೂಲ್ದ ಪ್ರಾಬ್ಲಮ್ ಇದ್ದಿದ್ದು, ಸ್ಕೂಲ್ವರೆಗೂ ಮಾಡಿದ್ವಿ ಅಷ್ಟೇ, ಈ ಕಡೆ ಮಾಡಿಲ್ಲ. ಈಗ ತೆರವುಗೊಳಿಸಿ ನೆಕ್ಸ್ಟು ಸರ್ವೆಗೆ ಹಾಕ್ಸ್ಬಿಟ್ಟು ಸರ್ವೆ ಮಾಡಿಸಿ ಮತ್ತೊಮ್ಮೆ ಊರು ಎಲ್ಲಿದ್ದು ಅಲ್ಲಿ ಎಂಡ್ವರೆಗೂ ತೆರವುಗೊಳಿಸ್ಕೊಡ್ತೀವಿ.
ಈಗ ನಕಾಶೆಯಲ್ಲಿ ಎಷ್ಟಿದೆಯೋ ಅಷ್ಟು ಕ್ಲಿಯರ್
ಚೀಮನ್ ಬಂಡಳ್ಳಿ
ಅದು
ಮಾಡಿ.
ಚೀಮನ್ ಬಂಡಳ್ಳಿಯಿಂದ ಕಮ್ಮಸಂದ್ರ
ಇವಾಗ ನಕಾಶೆನಾಗ
ಆಯ್ತು ಆಯ್ತು.
ಇಲ್ಲಿ ಕೆ ಜಿ ಎಫ್
ಏನಿದೆಯೋ ಎಂಡು
ನಕಾಶೆಯಲ್ಲಿ ಏನು ಬರುತ್ತೋ
ಮುಳಬಾಗಿಲು ಮುಖ್ಯ ರಸ್ತೆ ಹೌದು
ಅಲ್ಲಿವರೆಗೂ ತೆರವು
ಇಮಿಡಿಯೇಟ್ ಜೆ ಸಿ ಬಿ ತರೋಣ
sir.
ಮಾಡ್ತೀವಿ.
ಪಂಚಾಯತಿಯಿಂದ. ಈ ನಕಾಶೆಯಲ್ಲಿ ಎಷ್ಟು ನಮಗೆ ಕಾಲ್ದಾರಿ ಬರುತ್ತೋ ಅಷ್ಟು ನಾವು ತೆರವು ಮಾಡ್ಕೋಣ.
ಓಕೆ ಸರ್, ಅಷ್ಟು ಮಾತ್ರ ಸರ್.
ಅಷ್ಟು ಮಾಡ್ಕೊಡಿ ಸರ್.
ಖಂಡಿತ.
ಈಗ ತಕ್ಷಣ ಅದನ್ನು ತೆರವುಗೊಳಿಸಿ ಸರ್.
ಸರ್, ನಕಾಸೆಯಲ್ಲಿ ಕಾಲ್ದಾರಿ ಇದೆಯಾ,
ಈಗ ಸ್ವಲ್ಪ
ಆಯ್ತು, ಈಗ ಅವ್ರು
ಬಂಡಿದಾರಿ ಇದೆಯಾ?
ತೆರವುಗೊಳಿಸಿ ಸರ್.
ಬರ್ತಾರಂತೆ, ಆರ್ I ಸಾಹೇಬ್ರು
ಯಾಕಂದ್ರೆ
ಎಂಟೂವರೆ ಅಡಿ
ಇದ್ದಾರೆ, ಮಾತಾಡೋದನ್ನ ತೆರವು ಮಾಡ್ತಾರೆ. ಆಯ್ತು ಆಯ್ತು,
ಮಕ್ಕಳು ಶಾಲೆಗೆ ಹೋಗೋ ಮಕ್ಕಳು, ಪೇಷಂಟ್ಸ್
ಶಾಲೆಗೆ
ಅವ್ರ ಮೇಲೆ ಕ್ರಮ
ಇರ್ತಾರೆ
ಹೋಗೋ ಸರ್,
ಕೈಗೊಳ್ತಾರೆ.
ಅಂತ
ಅಭಿವೃದ್ಧಿ ಆಗುವಂತ ಒಂದು ಸ್ಥಳ ಇದು. ಇನ್ನು ಮನೆಗಳು ಹೆಚ್ಚಾಗತ್ತೆ.
ಸ್ಥಳ ಇದು.
ಈಗಾಗಲೇ ನೋಡಿ ಟವರ್ಗಳು ಇವು ಅವೆಲ್ಲ ಕೂಡ ಜಾಸ್ತಿ ಇದೆ, ಶಾಲೆಗಳಿದೆ, ಮನೆಗಳು ಕೂಡ ಹೆಚ್ಚಾಗತ್ತೆ.
ಅದೇ
ಸೊ ಬ ಕಾಲ ದಾರಿ ಏನಿದೆ ಅದ್ರ ಜೊತೆಗೆ ಇನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಒಂದು ಒಳ್ಳೆ ಸಿ ಸಿ ರಸ್ತೆನ ನಿರ್ಮಾಣ ಮಾಡ್ಕೊಡ್ಬೇಕು ಸರ್ ಪಂಚಾಯತಿ ವತಿಯಿಂದ ತಾವು.
ಆಯ್ತು, ಕ್ರಮ ವಹಿಸಿ ಖಂಡಿತ.
ಹ್ಞೂ ಸರ್,
ಈಗ ಫಸ್ಟ್ ನಮ್ಗೆ ಸರ್ವೆ ಆಗ್ಬಿಟ್ಟು ಅರ್ಧ ಸಮಸ್ಯೆ ಸಾಲ್ವ್ ಆದಂಗೆ ಫರ್ದರ್ ನಾವು ಅಭಿವೃದ್ಧಿ ಕಾರ್ಯಗಳು ನಾವು ಪಂಚಾಯತಿಯಿಂದ ನಾವು ಸರ್ವೆ ಮಾಡ್ಬೋದು.
ಓಕೆ ಸರ್. ಅದ್ರ ಜೊತೆಗೆ ಈಗ ಏನು ಅಡ್ಡ ಹಾಕಿದ್ದಾರೆ
ಈಗ ತೆರವುಗೊಳಿಸ್ಬಿಡಿ ಸರ್.
ಅದೆಲ್ಲ
ಅದನ್ನ ತಾವು ಅಧ್ಯಕ್ಷತೆಯಲ್ಲಿ ಅದನ್ನೆಲ್ಲ ಕೂಡ ತೆರವುಗೊಳಿಸ್ಬೇಕು ಸರ್.
ತೆರವುಗೊಳಿಸಿ.
ತೆರವುಗೊಳಿಸ್ಬಿಡಿ ಸರ್.